ಹಲೋ, ನಮಸ್ತೆ ಎಲ್ರಿಗೂ. ಸೆಕೆಗಾಲ ಶುರುವಾಗಿದೆ. ಅನಿವಾರ್ಯವಾಗಿ ನಮಗೆ ಕೆಲವೊಂದು ಸರಿ ಬಿಸಿಲಿಗೆ ಓಡಾಡಲೇಬೇಕಾಗುತ್ತೆ. ನಮಗೆ ಅದನ್ನ ಅವಾಯ್ಡ್ ಮಾಡೋದಕ್ಕೆ ಆಗಲ್ಲ. ಕೆಲವೊಂದು ಸರಿ ಏನಾಗುತ್ತೆ ಅಂತಂದರೆ ಸನ್ಸ್ಕ್ರೀನ್ ಲೋಷನ್ ಅಪ್ಲೈ ಮಾಡ್ಕೊಂಡು ಹೋಗ್ತೀವಿ, ಬಟ್ ಕೆಲವೊಂದು ಸರಿ ಮರ್ತು ಹೋಗ್ತೀವಿ, ಅಥವಾ ಕೆಲವೊಂದು ಸರಿ ಹಾಕೋದಿಕ್ಕೂ ಕೂಡ ಆಗಲ್ಲ. ನಮ್ಮ ಹತ್ರ ಕೆಲವರ ಹತ್ರ ಇರಲ್ಲ, ಸನ್ಸ್ಕ್ರೀನ್ ಲೋಷನಲ್ಲಿ ಇಟ್ಕೊಂಡಿರಲ್ಲ, ಹಾಕೋದಿಕ್ಕೂ ಆಗಲ್ಲ. ಆ ಟೈಮಲ್ಲಿ ಏನಾಗುತ್ತೆ ಅಂತಂದರೆ ನಮ್ಮ ಸ್ಕಿನ್ ಮೇಲೆ ಟ್ಯಾನ್ ಆಗಲಿಕ್ಕೆ ಶುರುವಾಗುತ್ತೆ, ಕಪ್ಪಾಗ್ಲಿಕ್ಕೆ ಶುರುವಾಗುತ್ತೆ, ಮುಖ ಕಪ್ಪಾಗ್ಲಿಕ್ಕೆ ಶುರುವಾಗುತ್ತೆ. ಅಥವಾ ಹೊರಗಡೆ ಒಂದ್ಸರಿ ಬಿಸಿಲಿಗೆ ಹೋಗಿ ಬಂದ್ವಿ ಅಂತಂದರೆ ತುಂಬ ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ಏನಾಗುತ್ತೆ ಅಂತಂದರೆ ಸ್ಕಿನ್ ಕೆಂಪಾಗುತ್ತೆ, ಮುಖ ಕೆಂಪಾಗುತ್ತೆ, ಅಥವಾ ಬೆವರು ಜಾಸ್ತಿ ಆದಾಗ ಗುಳ್ಳೆಗಳು ಸ್ಟಾರ್ಟ್ ಆಗುತ್ತೆ. ಈ ಥರದ್ದೆಲ್ಲದು ಪ್ರಾಬ್ಲಮ್ ಶುರುವಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಸಮ್ಮರ್ ಟೈಮಲ್ಲಿ ಅಥವಾ ಈ ಸೆಕೆಗಾಲದಲ್ಲಿ ಇದೆಯಲ್ವಾ, ಸ್ಕಿನ್ ಕೇರನ್ನು ಮಾಡೋದು ತುಂಬ ಕಷ್ಟ. ಬಟ್ ಸ್ಕಿನ್ ಕೇರನ್ನು ಮಾಡೋದು ತುಂಬ ಮುಖ್ಯ ಕೂಡ. ಜಾಸ್ತಿ ಪಿಂಪಲ್ಸ್, ಮೊಡವೆ, ರ್ಯಾಶ್, ಸ್ಕಿನ್ ಹಾಳಾಗೋದಿದೆಯಲ್ವ, ಇದು ಸೆಕೆಗಾಲದಲ್ಲಿ. ಯಾಕಂತಂದರೆ ಬೆವರು ಜಾಸ್ತಿ ಆದಾಗ ಮುಖದಲ್ಲಿ ಏನು ಅಂತಂದರೆ ಆ ಗುಳ್ಳೆಗಳು ಜಾಸ್ತಿ ಬೀಳಲಿಕ್ಕೆ ಶುರುವಾಗುತ್ತೆ. ಹೊರಗಡೆ ಹೋದಾಗ ಸನ್ ಟ್ಯಾನ್ ಆಗುತ್ತೆ, ಸನ್ ಬರ್ನ್ ಆಗುತ್ತೆ, ಡಸ್ಟ್ ಅಥವಾ ಪೊಲ್ಯೂಷನ್ ಎಲ್ಲ ಮುಖದ ಸ್ಕಿನ್ ಮೇಲೆ ಬಿದ್ದಾಗ ಮುಖ ಹಾಳಾಗುತ್ತೆ. ಸೊ ಒಂದು ವೇಳೆ ಬಿಸಿಲಲ್ಲಿ ಓಡಾಡಿ ಬಂದು ಸನ್ ಟ್ಯಾನ್ ಆಗಿ ಮುಖ ಕಪ್ಪಾಗಿದ್ರೆ ಮನೆಯಲ್ಲಿ ಯಾವ ಥರ ನಾವು ಇದಕ್ಕೆ ಟ್ರೀಟ್ಮೆಂಟ್ ಮಾಡ್ಬೋದು, ಯಾವ ಥರ ಈ ಸನ್ ಟ್ಯಾನನ್ನು ಕಮ್ಮಿ ಮಾಡ್ಬೋದು, ಸನ್ ಬರ್ನನ್ನು ಕಮ್ಮಿ ಮಾಡ್ಬೋದು, ಮುಖ ಕಪ್ಪಾಗೋದನ್ನು ಯಾವ ಥರ ತಡೆಯಬೋದು, ಏನಾದರೂ ಮನೆ ಮದ್ದಿದೆಯಾ, ಏನಾದರೂ ಉಪಾಯಗಳಿದೆಯಾ? ಖಂಡಿತವಾಗ್ಲೂ ಇದೆ. ಒಂದು ವೇಳೆ ನಾವು ಸನ್ಸ್ಕ್ರೀನ್ ಹಾಕಕ್ಕೆ ಮರ್ತ್ವಿ, ಹಾಗೆಯೇ ಬಿಸಿಲಲ್ಲಿ ಓಡಾಡಿ ಬಂದ್ವಿ, ಸನ್ ಟ್ಯಾನ್ ಆಯಿತು, ಸನ್ ಬರ್ನ್ ಆಯಿತು ಅಂತಂದರೆ ಮನೆಯಲ್ಲಿ ಸಿಂಪಲಾಗಿ ಸಿಗುವಂಥ ಕೆಲವೊಂದು ಇಂಗ್ರೀಡಿಯೆಂಟ್ಸನ್ನು ಉಪಯೋಗ ಮಾಡಿಕೊಂಡು ನಾವು ಆ ಸನ್ ಟ್ಯಾನನ್ನು ಅಥವಾ ಮುಖ ಕಪ್ಪಾಗಿರೋದನ್ನು ಅಥವಾ ಮುಖ ಕೆಂಪಾಗಿರೋದನ್ನು ಅದನ್ನ ತಡೆಗಟ್ಬೋದು. ತುಂಬಾ ಚೆನ್ನಾಗಿ ಸ್ಕಿನ್ನನ್ನು ಮೇಂಟೈನ್ ಮಾಡ್ಬೋದು ಮತ್ತು ಒಳ್ಳೆ ಅದ್ಭುತವಾಗಿರುವಂಥ ರಿಸಲ್ಟ್ ಕೂಡ ಸಿಗುತ್ತೆ ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ಗಳಿಂದ. ಹಾಗಾದರೆ ಏನದು? ತುಂಬ ಬಿಸಿಲಲ್ಲಿ ಓಡಾಡ್ತೀವಿ, ಹೊರಗಡೆ ಬರ್ತೀವಿ ಅಂದರೆ ಒಳಗಡೆ ಮನೆ ಒಳಗಡೆ ಬಂದ ನಂತರ ಫಸ್ಟ್ ನಾವು ಏನು ಮಾಡಬೇಕು ಅಂತಂದರೆ ತಣ್ಣೀರನ್ನು ಮುಖಕ್ಕೊಂದ್ಸಲಿ ಎರಚ್ಕೊಂಡು ಬಿಡಬೇಕು. ಎರಚ್ಕೊಂಡು ಒಂದೆರಡು ಮೂರು ನಿಮಿಷ ತಣ್ಣೀರನ್ನು ಎರಚ್ತಾ ಇರಬೇಕು ಅಥವಾ ತಣ್ಣೀರಲ್ಲಿ ಮುಖನ ತೊಳಿಬೇಕು. ಒಂದು ಇದರಿಂದ ಏನಾಗುತ್ತೆ ಅಂತಂದರೆ ಬಿಸಿಲಿಗೆ ಓಡಾಡಿ ಮುಖ ಎಲ್ಲ ಕೆಂಪು ಕೆಂಪು ಕೆಂಪಾಗಿರುತ್ತಲ್ವ, ಸನ್ ಟ್ಯಾನ್ ಎಲ್ಲ ಆಗಿರುತ್ತಲ್ವ, ಒಂದ್ಸರಿ ನಿಮ್ಮ ಮುಖ ಕಂಪ್ಲೀಟಾಗಿ ಕೂಲ್ ಆಗುತ್ತೆ. ಇನ್ನೂ ಒಂದು ಬೆಸ್ಟ್ ಏನು ಅಂತ ಅಂದರೆ ಮುಖ ತೊಳಿತಿರಲ್ವ, ತೊಳೆದಾದ ನಂತರ ಒಂದೆರಡು ನಿಮಿಷ ಐಸ್ ಕ್ಯೂಬ್ಸ್ ಇರುತ್ತಲ್ವ ಮನೇಲಿ, ಫ್ರಿಜ್ಜಲ್ಲಿ ನೀವು ಐಸ್ ಕ್ಯೂಬ್ಸ್ ಇಟ್ಕೊಂಡಿದ್ರೆ ಒಂದು ಟವೆಲಿಗೆ ಐಸ್ ಅಂದರೆ ಕ್ಲೀನ್ ಆಗಿರುವಂಥ ಟವೆಲ್ಗೆ ಅಥವಾ ಬಟ್ಟೆಗೆ ಆ ಐಸ್ ಕ್ಯೂಬನ್ನು ಹಾಕಿಬಿಟ್ಟು ಅದನ್ನ ಈ ಥರ ಮುದ್ದೆ ಮಾಡಿಕೊಂಡು ಐಸ್ ಕ್ಯೂಬನ್ನು ನಾವು ಮುಖದ ಮೇಲೆ ಕ್ಲೀನಾಗಿ ಈ ಥರ ಮಸಾಜ್ ಮಾಡಬೇಕು. ಒಂದೆರಡರಿಂದ 3 ನಿಮಿಷ ಸಾಕು. ಹೊರಗಡೆ ಬಿಸಿಲಿಗೆ ಹೋಗಿ ಬಂದ ನಂತರ ಕೋಲ್ಡ್ ವಾಟರ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ ಇದಕ್ಕೆ. ಇದು ಸಮ್ಮರ್ ಟೈಮಲ್ಲಿ, ಸೆಕೆಗಾಲದಲ್ಲಿ ತುಂಬ ಅಂತಂದರೆ ನಮ್ಮ ಬ್ಯೂಟಿನ, ನಮ್ಮ ಅಂದನ, ನಮ್ಮ ಸ್ಕಿನ್ನನ್ನು ಕಾಪಾಡೋದಕ್ಕೆ ತುಂಬ ಮುಖ್ಯ. ಹೊರಗಡೆ ಹೋಗಿ ಬಂದ ತಕ್ಷಣ ಕೋಲ್ಡ್ ವಾಟರ್ ಟ್ರೀಟ್ ಮಾಡಿ. ತಣ್ಣೀರಲ್ಲಿ ಮುಖನ ತೊಳೆಯೋದು ಕ್ಲೀನಾಗಿ, ಅಥವಾ ಐಸ್ ಕ್ಯೂಬ್ ಅಂದರೆ ತೊಳೆದಾದ ನಂತರ ಐಸ್ ಕ್ಯೂಬ್ ಇಟ್ಕೊಂಡು ಸ್ವಲ್ಪ ಮಸಾಜ್ ಮಾಡೋದು. ಆಗ ಸ್ಕಿನ್ ತುಂಬ ಕೂಲ್ ಆಗುತ್ತೆ. ರೆಡ್ಡಿಶ್ ಇರ್ಬೋದು, ಕೆಂಪು ಕೆಂಪಾಗಿರುತ್ತಲ್ವ, ಅದೆಲ್ಲ ಕಾಮ್ ಡೌನ್ ಆಗುತ್ತೆ. ಆ ಇರಿಟೇಷನ್ ಎಲ್ಲ ಕಮ್ಮಿ ಆಗುತ್ತೆ. ಇದು ಒಂದು. ಇದನ್ನ ಖರ್ಚಿಲ್ಲದೆ ಯಾರು ಬೇಕಾದರೂ ನೀವು ಹೊರಗಡೆ ಹೋಗಿ ಬಂದ ತಕ್ಷಣ ದಿನ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇದರಲ್ಲಿ ಕಳೆದುಕೊಳ್ಳುವಂಥದ್ದು ಏನೂ ಇಲ್ಲ. ಇನ್ನೊಂದೇನು ಅಂತಂದರೆ, ಐಸ್ ಕ್ಯೂಬಿಂದ ನಾವು ಮುಖಕ್ಕೆ ಟ್ರೀಟ್ ಮಾಡ್ತೀವಲ್ವ, ಮಸಾಜ್ ಮಾಡ್ತೀವಲ್ವ, ಇದರಿಂದ ತುಂಬ ಬೆನಿಫಿಟ್ಸ್ ಇದೆ. ಸ್ಕಿನ್ ಟೈಟ್ ಆಗುತ್ತೆ, ಆ ರಿಂಕಲ್ಸ್ ಎಲ್ಲ ಇರುತ್ತಲ್ವ ಅದೆಲ್ಲ ತುಂಬ ಕಮ್ಮಿ ಆಗುತ್ತೆ, ಸ್ಕಿನ್ ಕೂಲ್ ಆಗುತ್ತೆ, ಗ್ಲೋ ಕೂಡ ಆಗುತ್ತೆ. ಐಸ್ ಕ್ಯೂಬ್ ಟ್ರೀಟ್ಮೆಂಟ್ ತುಂಬ ತುಂಬ ಒಳ್ಳೆಯದು. ತುಂಬ ಸೆಲೆಬ್ರಿಟೀಸ್ಗಳೆಲ್ಲ ಇದನ್ನ ಮಾಡ್ತಾ ಇರ್ತಾರೆ. ಇದು ಒಂದನೇದು. ಎರಡನೇದು, ತುಂಬ ಜಾಸ್ತಿ ಅಲ್ಲಲ್ಲಿ ಹಣೆ ಎಲ್ಲ ಕಪ್ಪಾಗಿದೆ, ಮುಖ ಫುಲ್ ಕಪ್ಪಾಗಿದೆ, ಯಾಕೋ ತುಂಬ ಟ್ಯಾನ್ ಆಗಿಬಿಟ್ಟಿದೆ ಅಂತಂದರೆ ಸ್ವಲ್ಪ ಮೊಸರು ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಜೇನುತುಪ್ಪ ಹಾಕಿ ಕ್ಲೀನಾಗಿ ಫೇಸ್ ಮಾಡಿಕೊಂಡು ಮುಖಕ್ಕೆಲ್ಲ ಕ್ಲೀನಾಗಿ ಹಚ್ಬಿಟ್ಟು, ಒಂದು ಮುಖ ಕುತ್ತಿಗೆ ಕೂಡ ಹಚ್ಬೋದು, ಕೈಗಳಿಗೆ ಕೂಡ ಹಚ್ಬೋದು. ಯಾಕಂತಂದರೆ ಕೈಯಲ್ಲಿ ಕೂಡ ಟ್ಯಾನ್ ಆಗಿರುತ್ತೆ, ಕೈಗಳಿಗೆ ಎಲ್ಲ ಹಚ್ಬಿಟ್ಟು 5 ನಿಮಿಷ ಬಿಟ್ಬಿಟ್ಟು ಆನಂತರ ನೀಟಾಗಿ ಲೈಟಾಗಿ ಮಸಾಜ್ ಮಾಡಿಬಿಟ್ಟು ಕ್ಲೀನಾಗಿ ಇಲ್ಲಿ ಇಲ್ಲೆಲ್ಲ ಅಪ್ವರ್ಡ್, ನೀವು ಮುಖಕ್ಕೆ ಮಸಾಜ್ ಮಾಡುವಾಗ ಅಪ್ವರ್ಡ್ ಪೋರ್ಷನಲ್ಲಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿಬಿಟ್ಟು ಅದಾದ ನಂತರ ಮುಖನ ತೊಳೆಯುವಂಥದ್ದು. ಆಯಿಲ್ ಸ್ಕಿನ್ ಆದರೆ ನೀವು ಹಾಲು ಮತ್ತು ಜೇನುತುಪ್ಪನ ಉಪಯೋಗ ಮಾಡಿ, ಡ್ರೈ ಸ್ಕಿನ್ ಅವರಾದರೆ ಮೊಸರು ಮತ್ತು ಜೇನುತುಪ್ಪ. ಇದು ಟ್ಯಾನ್ ರಿಮೂವಲ್ಲಿಗೆ ತುಂಬ ಅಂತಂದರೆ ತುಂಬ ಹೆಲ್ಪ್ ಆಗುತ್ತೆ. ವಾರದಲ್ಲಿ ಒಂದು 3ರಿಂದ 4 ಸರಿ ನೀವು ಈ ಥರ ಮಾಡ್ಬೋದು. ಇದು ಮನೆಯಲ್ಲಿ ಟ್ಯಾನ್ ರಿಮೂವಲ್ ಅಥವಾ ಸನ್ ಬರ್ನ್ ಅಥವಾ ಮುಖ ಕಪ್ಪಾಗಿರೋದನ್ನು ಕಮ್ಮಿ ಮಾಡೋದಕ್ಕೆ ಬೆಸ್ಟ್ ಅಂತಂದರೆ ಬೆಸ್ಟಾಗಿ ನಮಗೆ ಸಿಗುವಂತಹ ಉಪಯೋಗ ಮಾಡಬಹುದಾದಂತಹ ಮನೆಮದ್ದು. ಇದರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಇಲ್ಲ. ನಾವು ಜೇನುತುಪ್ಪ ಮತ್ತು ಹಾಲು ಅಥವಾ ಮೊಸರನ್ನು ಉಪಯೋಗ ಮಾಡೋದ್ರಿಂದ ಒಂದು ಟ್ಯಾನ್ ಅಥವಾ ಮಾರ್ಕ್, ಕಪ್ಪು ಮಾರ್ಕ್, ಕಪ್ಪಾಗಿರೋದು ಎಲ್ಲ ಕಮ್ಮಿ ಆಗುತ್ತೆ, ಸ್ಕಿನ್ ಟೈಟನ್ ಆಗುತ್ತೆ, ಸ್ಕಿನ್ ಗ್ಲೋ ಆಗುತ್ತೆ, ಸ್ಕಿನ್ ಫ್ರೆಶ್ ಆಗುತ್ತೆ, ಸೂಪರಾಗಿ ನಮ್ಮ ಸ್ಕಿನ್ ಕಾಣುತ್ತೆ. ಸೊ ಸಮ್ಮರ್ ಟೈಮಲ್ಲಿ, ಸೆಕೆಗಾಲದಲ್ಲಿ ಮುಖ ಹಾಳಾಗೋದನ್ನು ತಡೆಯೋದಕ್ಕೆ ಅಥವಾ ಕಪ್ಪಾಗಿರೋದನ್ನು, ಸನ್ಬರ್ನ್ ಆಗಿರೋದನ್ನು ಕಮ್ಮಿ ಮಾಡೋದಕ್ಕೆ ಈ ಒಂದು ಮನೆಮದ್ದನ್ನು ನೀವು ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಈ ಥರದೇ ಇನ್ನು ತುಂಬ ಬ್ಯೂಟಿ ಬಗ್ಗೆ ಅಥವಾ ಏನಂತಂದರೆ ಸ್ಕಿನ್ ಕೇರ್ ಬಗ್ಗೆ ವಿಡಿಯೋಗಳನ್ನು ಹಾಕ್ತಾನೆ ಇರ್ತೇನೆ. ಇನ್ನೊಂದು ಏನು ಅಂತಂದರೆ, ಆದಷ್ಟು ಹೊರಗಡೆ ಹೋಗುವಾಗ ಯಾವುದಾದ್ರು ಒಳ್ಳೆ ಸನ್ಸ್ಕ್ರೀನ್ ಲೋಷನನ್ನು ಅಪ್ಲೈ ಮಾಡೋದಕ್ಕೆ ಮರಿಬೇಡಿ. ಯಾವ ಯಾವ ಸ್ಕಿನ್ ಟೈಪ್ ಇದೆ ಅಂತ ಚೆಕ್ ಮಾಡೋದು ಹೇಗೆ, ಹಾಗೆಯೇ ಯಾವ ಸ್ಕಿನ್ ಟೈಪ್ ಅವರಿಗೆ ಯಾವ ಥರದ ಸನ್ಸ್ಕ್ರೀನ್ ಲೋಷನ್ಗಳನ್ನು ಹಾಕ್ಬೋದು, ಇದೆಲ್ಲದನ್ನು ನಾನು ಮುಂದಿನ ವಿಡಿಯೋಗಳಲ್ಲೂ ಶೇರ್ ಮಾಡ್ತಾ ಇರ್ತೇನೆ. ನೀವು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು.
ನೋಟಿಫಿಕೇಷನ್ ಬರುತ್ತೆ. ಇನ್ನೊಂದೇನು ಅಂತಂದರೆ, ಬೆಸ್ಟ್ ಅನ್ನುವಂಥ sunscreen lotion, day cream lotion ಮತ್ತು ಮಾಯ್ಶ್ಚರೈಸರ್ ಈ ಸಮ್ಮರ್ ಟೈಮಲ್ಲಿ ಉಪಯೋಗ ಮಾಡುವಂಥದ್ದನ್ನು ನಾನು ಲಿಂಕ್ ಹಾಕಿರ್ತೀನಿ. ನಿಮಗೆ ಯಾವುದಾದ್ರೂ ಆ ಪ್ರಾಡಕ್ಟ್ಗಳು ಉಪಯೋಗಕ್ಕೆ ಬರ್ಬೋದು ಅಂತಂದರೆ ನೀವು ಖಂಡಿತವಾಗ್ಲೂ ಆ ಲಿಂಕನ್ನು ಕ್ಲಿಕ್ ಮಾಡಿ ಬೈ ಮಾಡ್ಬೋದು. ಸ್ಕಿನ್ ಕೇರ್ ಬಗ್ಗೆ, ಬ್ಯೂಟಿ ಬಗ್ಗೆ ಅಥವಾ ಹೇರ್ ಕೇರ್ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮೂಲಕ ನನಗೆ ಅದನ್ನ ತಿಳಿಸಿ. ಹಾಗೆ ಇನ್ನೊಂದು ಏನು ಅಂತಂದರೆ, ಸಬ್ಸ್ಕ್ರೈಬ್ ಮಾತ್ರ ಮಾಡೋದನ್ನು ಮರಿಬೇಡಿ, ಯಾಕಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.